ಸ್ಟಾರ್ಟ್ ಆತ. ಹೇಳು ಹೇಳು ಬಾ ಮೂಗಣ್ಣ ಕೂತ್ಕ. ಪ್ರೇಕ್ಷಕರೇ, Saranga Tharanga YouTube ಚಾನಲಿಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈಗ ನಿಮಗೆ ಒಂದು ವಿಶೇಷವಾದ ಒಬ್ಬ ಪರಿ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೇನೆ. ಈತ ಮೂಗಪ್ಪ ಹುಳ್ಳಿ ಅಂತ ಹೇಳಿ. ಈತನ ತಂದೆಯ ಹೆಸರು ಮಿಲ್ಟ್ರಿ ಹುಳ್ಳಿ ಸಕ್ರಪ್ಪ ಎಂದು, ಈತನ ತಾಯಿ ಹೆಸರು ಕೊಟ್ರಮ್ಮ. ಆ ಒಂದು ತಂದೆ ತಾಯಿಗಳಿಗೆ ಮಗನಾಗಿ ಹುಟ್ಟಿ ಪುಣ್ಯಕ್ಕೆ ಸಾರ್ಥಕನಾಗಿದ್ದಾನೆ. ಈತನು ಈ ಬನಶಂಕರಿ ಕೊಟ್ಟೂರು ದೇವಸ್ಥಾನದ ಬನಶಂಕರಿ ದೇವ ದೇವರ ಇಪ್ಪತ್ತೈದು ವರ್ಷದಿಂದ ಈತ ಅರ್ಚಕನಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾನೆ. ಮತ್ತು ಈತನು ದೇವಿಯೇ ತಾನು, ತಾನೇ ದೇವಿಯೆಂದ ದೇವಿಯ ಒಂದು ತಾನು ಅವಿನಾಭಾವ ಸಂಬಂಧದಲ್ಲಿ ದೇವಿಯ ಅರ್ಚನೆಯನ್ನು ಮಾಡುತ್ತಾನೆ. ಅಂದರೆ ಅಷ್ಟು ದೇವಿಯನ್ನ ಆತ ಪ್ರೀತಿಯಿಂದ, ಪ್ರೇಮಪಟ್ಟು, ಭಕ್ತಿಯಿಂದ ಆತ ಅರ್ಚನೆಯನ್ನ ಮಾಡಿಕೊಂಡು ಬರ್ತಾ ಇದ್ದಾನೆ. ಅದರಲ್ಲಿ ನಿಂಬೆಹಣ್ಣಿನ ಆರತಿ, ಧೂಪಾರತಿ, ಕಾಕಡಾರತಿ ಮತ್ತು ತುಪ್ಪದ ಆರತಿ, ಇನ್ನು ವಿಶೇಷವಾಗಿ ಮಂಗಳವಾರ ಮತ್ತು ಶುಕ್ರವಾರ ದಿನದಂದು ವಿಶೇಷವಾಗಿ ಅರ್ಚನೆಯನ್ನು ಮಾಡ್ತಾ ಇದ್ದಾನೆ. ಮತ್ತು ಎಷ್ಟೋ ಜನರಿಗೆ ವಿವಾಹ ನೆರವೇರದವರಿಗೆ ಮತ್ತು ಕಷ್ಟ ಎಂದು ಬಂದಿರತಕ್ಕಂಥ ಭಕ್ತಾದಿಗಳಿಗೆಲ್ಲ ಒಂದು ಶ್ರೀರಕ್ಷೆಯಾಗಿ ಶ್ರೀ ಬನಶಂಕರಿ ದೇವಿಯ ಆಶೀರ್ವಾದವನ್ನು ಪಡೆದು ಭಕ್ತಾದಿಗಳು ಹೆಚ್ಚಿಗೆ ಬರ್ತಾ ಇದ್ದಾರೆ. ಆಕೆಯ ಒಂದು ಸಿದ್ಧಿಯಿಂದ ಈಗ ದೈವಸ್ಥರ ಸಂಕಲ್ಪದಂತೆ ಒಂದು ರಥದ ನಿರ್ಮಾಣದ ಹಂತದಲ್ಲಿಯೂ ಇದೆ. ಅದಕ್ಕೆ ಮೂಲ ಕಾರಣ ಈತನ ಒಂದು ಭಕ್ತಿ ಮತ್ತು ಸೇವೆಯ ಒಂದು ಫಲವಾಗಿದೆ. ಈತನು ಈಗ ಹದಿನೆಂಟು ವರ್ಷದಿಂದ ಈ ದಸರಾ ಹಬ್ಬದಲ್ಲಿ ಹತ್ತು ದಿನದ ಪರ್ಯಂತ ಒಂದೊಂದು ದಿನ ಒಂದೊಂದು ರೂಪವಾಗಿ ದೇವಿಯ ಅಲಂಕಾರವನ್ನು ವಿಶೇಷವಾಗಿ ಮಾಡುತ್ತಾನೆ. ಈ ವರ್ಷ ಕೋವಿಡ್ ಇರುವುದರಿಂದ ಜನಸಂಖ್ಯೆಗಳು ಕಡಿಮೆ, ಆದರೆ ಪ್ರತಿ ವರ್ಷವೂ ವಿಶೇಷವಾಗಿ ಇಡೀ ಕೊಟ್ಟೂರು ಜನ ಮತ್ತು ಸುತ್ತಮುತ್ತಲಿನ ಹಳ್ಳಿಗೆ ಭಕ್ತಾದಿಗಳು ನೆರೆದು ವಿಶೇಷವಾದ ಒಂದು ಹತ್ತು ದಿನದ ಒಂದು ಜಾತ್ರೆ ನಡೆದಂತೆ ನಡೆಯುತ್ತಿತ್ತು. ಇದಕ್ಕೆಲ್ಲ ಕಾರಣ ಈ ಒಂದು ಕಲೆ ಮತ್ತು ಭಕ್ತಿಯ ಕಲೆಯನ್ನು ಹೊಂದಿರತಕ್ಕಂಥ, ಅಲಂಕಾರದ ಒಂದು ಕಲೆಯನ್ನು ಹೊಂದಿರತಕ್ಕಂಥ ಈ ಅರ್ಚಕನಾದ ಮೂಗಪ್ಪ ಎಂದರೆ ತಪ್ಪಾಗಲಾರದು. ಏಕೆಂದರೆ ಇದು ಈತನ ದೇವಿಯಲ್ಲಿ ಇಟ್ಟಿರ್ತಕ್ಕಂಥ ಒಂದು ಪ್ರೇಮ ಮತ್ತು ಭಕ್ತಿ. ಅರ್ಚಕಸ್ಯ ಪ್ರಭಾವೇಣ ಶಿಲಾ ಭವತಿ ಶಂಕರಾಹ ಎಂಬ ವಾಕ್ಯದಂತೆ ಈ ಒಂದು ಶಿಲೆಯು ಒಂದು ದೈವತ್ವವನ್ನು ಪಡೆಯಬೇಕಾದರೆ ಒಬ್ಬ ಅರ್ಚಕನು ಅರ್ಚಕನು ಬಹಳ ಮುಖ್ಯವಾಗಿರ್ತದೆ. ಅರ್ಚಕನು ಹೇಗೆ ಅದನ್ನು ಭಕ್ತಿಯಿಂದ ಪ್ರೇಮದಿಂದ ಅದನ್ನು ಆರಾಧಿಸಿ ಪ್ರೇಮದಿಂದ ಇಟ್ಟಿರ್ತಾನೋ ಆವಾಗ ಆ ಶಿಲೆಯೂ ಕೂಡ ಕಲ್ಲು ಕೂಡ ದೈವತ್ವವನ್ನು ಪಡೆಯುತ್ತದೆ ಎನ್ನುವುದಕ್ಕಾಗಿ ಇದು ಸಾಕ್ಷಿಯಾಗಿದೆ. ಈ ವರ್ಷ ಈ ದಸರಾ ಸಂದರ್ಭದಲ್ಲಿ ವಿಶೇಷವಾಗಿ ದಿನಂಪರ್ಯಂತ ಒಂದೊಂದು ಅಲಂಕಾರವನ್ನು ಮಾಡಿದ್ದಾನೆ. ಇದನ್ನು ನಾವು ನೋಡೋಣ ಬನ್ನಿ. ಈ ಒಂದು ಅರ್ಚಕನಿಗೆ ಇದು ಎಲೆಮರೆಯ ಕಾಯಿಯಂತೆ ಇದ್ದಾನೆ. ಈತನನ್ನು ಗುರುತಿಸುವರು ಯಾರೂ ಇಲ್ಲ. ಹಾಗಾಗಿ ಈತನನ್ನು ನಾವು ಪರಿಚಯ ಮಾಡಿಸುವುದಕ್ಕೋಸ್ಕರ ಈ ಒಂದು ಇವತ್ತಿನ ದಿನದ ಒಂದು ಕಾರ್ಯಕ್ರಮವಾಗಿದೆ. ಎಲ್ಲರಿಗೂ ನಮಸ್ಕಾರ.
ಓಂ ಹಂ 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 ಹಂಸ ಹಂಸೇದರಹತಮೂರ್ತಿಗೋರಟ್ಟಃ ಶಿಕ್ಷಂ ಕ್ಷಂ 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 ಖಡ್ಗಹಸ್ತೇತಿ ಮುಳಿಯ ಕಾಳಿಕಂ ಕಾಳಧಾರಿಂ ರಂ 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 ಪ್ರಮೋದಿತವದನೆ ಭೃಂಗಕೇಶಿ ಸ್ಮಶಾನೆ ಓಂ ಬ್ರಾಂ ಹ್ರೀಂ ಮೋಷ್ಟೋಪಟಂಕಗರ್ಜಂ ಬ್ಲಂ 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 ವಜಿಮೇಕಕಂ ಯೇಹಿ ಪ್ರಚಂಡತ್ರಾಂ ತ್ರೀಂ ತ್ರೋಂ ಖಡ್ಗಧಾರಿ ಜ್ವಾಲಿನಂ ಪಿಂಗಳಾಕ್ಷಿಂ ಖೇಂ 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 ಭೂತನಾಥೇ ಚಂಡಿಕೆ ಚಂಡರೂಪೇ ರಾಂ ಹ್ರೀಂ ಹ್ರೂಂ ಪ್ರೇತನಾಥೇ ನಾದರೂಪೆ ಸ್ವರೂಪಿಂ ಸಾಧ್ಯೆ ಸಂಸಾರ ಘೋರೇ ಶೂಲಹಸ್ತೆ ಪ್ರಚಂಡೇ ರೌದ್ರತ್ವಂ ಚರ್ಮಮಂಡೆ ಓಂ ಭೈರವೀ ಚೋಗತ್ರೀ ಚ ಓಂ ಭ್ರಾಂ ಹ್ರೀಂ ಫಟ್ರಕ್ಷಂ ಭದ್ರಕಾಳಿಂ ಭಾ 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 ಭಾವ ಭಾವೇ ಭವರಹಿತ ಮುಕ್ತಿ ಮುಕ್ತಿ ಪ್ರದಾಯಿ ಭೀ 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 ಭೇದರಾಕ್ಷ ಕುರ ಕುರವ ಶುಭೋಗೆ ಪ್ರಭೋಗಿಂ ಭೂ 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 ಭೂಮಿಕಂಪೇರ್ಣನನಿತೆ ನರೇಂದ್ರೇ ಸುರೇಂದ್ರೇ ಭೇ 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 ಭೇದಲೀಲೆ ಅರಾರಂ ಫಟ್ಕರಾಳೆ ನಮಸ್ಕಂ ಗ್ಲಂ ಗಂ ಕಂ ಕಂ ಏಕರೂಪಿ ಖಡ್ಗರವೇಕ್ಕೆ ಘೋಷೇ ಓಮೋ ಯೋಗೆ ಸತ್ಯವಾದಿ ಮತಂಗಿಂ ಓಂಕಾರ ಶಾಂತದೇವಿ ನಮಸ್ತಿಂ ಇತ್ಯಾತ ಬೀಜಮಂತ್ರಂ ಸ್ತವ ಪಠಿತಂ ನರಜಿಮ್ಯಾದೀಶಂ ಪಮೋಕ್ತಿ ನಿತ್ಯಂ ಜಗದಾನಂದಂ ಶ್ರೀ ಮಂಗಳಾಷ್ಟಕಂ ಯತ್ಪಠಿತಂ ಆರೋಗ್ಯ ವ್ಯಾಧಿ ವಿನಾಶನಂ ವಾಶೇಷ ದಾರಿದ್ರ ಶೋಕ ಜ್ವರ ಮರಣನಾಶಯಂತಿಂ ಕುಮಾರಿ ಭವಾನಿ ಚಂಡಿಕೆ ಅಂಬಿಕೆ ಮೃಡಾಣೆ ಓಂ ಐಂ ಹ್ರೀಂ ಸೋಂ ಕ್ರೋಂ ಶ್ರೀಂ ಶಾಂಕರಿ ಸ್ವಾಹಂ. ಓಂ ಐಂ ಹ್ರೀಂ ಸೋಂ ಕ್ರೋಂ ಶ್ರೀಂ ಶಾಂಕರಿ ಸ್ವಾಹಂ. ಓಂ ಐಂ ಹ್ರೀಂ ಸೋಂ ಕ್ರೋಂ ಶ್ರೀಂ ಶಾಂಕರಿ ಸ್ವಾಹಂ.
ಇದು ಶ್ರೀ ಕಾಳಿಕಾ ಬೀಜ ಮಂತ್ರಾಷ್ಟಕ ಮಂತ್ರವು. ಈ ಮಂತ್ರವನ್ನು ಪಠಿಸುವುದರಿಂದ ನಮ್ಮ ಇಚ್ಛಾಶಕ್ತಿ ಇಚ್ಛಾಫಲಗಳು ದೊರೆಯುತ್ತವೆ. ಓಂ ಜಯಮಂಗಲಂ ನಿತ್ಯ ಶುಭಮಂಗಲಂ ಜಯಮಂಗಲಂ ನಿತ್ಯ ಶುಭಮಂಗಲಂ ಜಯ ಜನಿತು ಜಗಜನನಿ ಬಗಳಾಂಬೆಗೆ.
ಕಾಳಿಕೆಯು ಎನಿಸುತ್ತಲಿ ಕೀಳು ಮಧುವೆಂಬುವನ, ಕಾಳಿಕೆಯು ಎನಿಸುತ್ತಲಿ ಕೀಳು ಮಧುವೆಂಬುವನ, ಕೂಳ ಕೈಟಭನೆಂಬ ಅಸುರರುಗಳ ತಾಳಿ ಪುರುಷತ್ವವನ್ನು ಶೀಲುತಲಿ ಮಸ್ತಕವ ಓಳು ಸಹಸ್ರವ ಮಾಡ್ದ ಪಾಲಾಕ್ಷಿಗೆ ಜಯಮಂಗಲಂ ನಿತ್ಯ ಶುಭ ಮಂಗಲಂ, ಜಯಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಜನಿತು ಜಗಜನನಿ ಬಗಳಾಂಬೆಗೆ. ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕರ, ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗೆ ದೇವರ್ಕಳು ಕಷ್ಟ ಪರಿಹರಿಸೆನುತ ನಿಷ್ಠ ಎಮ್ಮೊರೆ ಇಡಲು ಕುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯಮಂಗಲಂ ನಿತ್ಯ ಶುಭ ಮಂಗಲಂ, ಜಯಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಜನಿತು ಜಗಜನನಿ ಬಗಳಾಂಬೆಗೆ. ಹಿರಿಯ ಶುಂಭನು ತಾನು ಕಿರಿಯನು ನಿಶುಂಭನು, ಕಿರಿಯ ಶುಂಭನು ತಾನು ಕಿರಿಯ ನಿಶುಂಭನು, ಸುರರ ಬಾಧಿಸಲವರ ಮೊರೆ ಇಡುತ್ತೀರೇ ದುರಳ ದೈತ್ಯರ ಶಿರವ ಹರಿದು ಹರ್ಷವ ತಾಳ್ದ ಗುರು ಚಿದಾನಂದ ಭಾರತೀ ದೇವಿಗೆ ಜಯಮಂಗಳಂ ನಿತ್ಯ ಶುಭ ಮಂಗಲಂ, ಜಯಮಂಗಳಂ ನಿತ್ಯ ಶುಭ ಮಂಗಲಂ, ಜಯ ಜನಿತು ಜಗಜನನಿ ಬಗಳಾಂಬೆಗೆ. ಓಂ ನಮಸ್ತೆ ತ್ರಿಕಜದ್ವಂದ್ವೇ ನಮಸ್ತೆ ಲೋಕನಾಯಕಿ ನಮಸ್ತೆ ವಿಶ್ವಜನನಿ ಅಹಿಮಾವತ್ಯೈ ನಮೋಸ್ತುತೆ. ನಮಸ್ತೆ ಗಿರಿಜಾದೇವಿ ನಮಸ್ತ್ರೈಲೋಕ್ಯನಾಯಿಕೆ ನಮಸ್ತೆ ಸರ್ವಪಾಪಘ್ನೆ ಮಹೇಶ್ವರೈ ನಮೋಸ್ತುತೆ. ಪುತ್ರಂ ದೇಹಿ ಧನಂ ದೇಹಿ ಸೌಭಾಗ್ಯಂ ದೇಹಿ ಸುಹೃತೆ ಅನ್ಯಶ್ಚ ಸರ್ವಕಾಮಶ್ಚ ದೇಹಿ ದೇವಿ ವರಪ್ರದೆ. ಓಂ ಶ್ರೀ ಗೌರ್ಯೈ ನಮಃ. ಪ್ರಾರ್ಥನಂ ಸಮರ್ಪಯಾಮಿ. ಓಂ.
ಆಫ್ ಮಾಡಿ.
ಓಂ.